ಸ್ವಪಕ್ಷೀಯರೇ ಪುರಸಭೆ ಅಧ್ಯಕ್ಷರಿಂದ ಭ್ರಷ್ಟಾಚಾರ ನಡೆಯುತ್ತಿದೆ, ಇದಕ್ಕೆ ಸ್ಥಳೀಯ ಶಾಸಕ ಹುಲ್ಲಳ್ಳಿ ಸುರೇಶ್ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಕಾಂಗ್ರೆಸ್ ಮುಖಂಡರು ಪ್ರತಿಭಟನೆ ನಡೆಸಿದರು. ಬೇಲೂರು ಪಟ್ಟಣದ ಬಸವೇಶ್ವರ ವೃತ್ತದ ಬಳಿ ಪುರಸಭೆ ಅಧ್ಯಕ್ಷರಾಗಿರುವ ಕಾಂಗ್ರೆಸ್ ಪಕ್ಷದವರೇ ಆದ ಎಆರ್ ಅಶೋಕ್ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ದೌರ್ಜನ್ಯ ದಬ್ಬಾಳಿಕೆ ಖಂಡಿಸಿ ತೀವ್ರ ವಾಗ್ದಾಳಿ ನಡೆಸಿದರು. ಈ ವೇಳೆ ಮಾತನಾಡಿದ ಮಾಜಿ ಸಚಿವ ಬಿ ಶಿವರಾಮ್, ಪುರಸಭೆಯಲ್ಲಿ ಆಡಳಿತ ದುರ್ಬಲವಾಗಿದ್ದು ಅಧ್ಯಕ್ಷರು ದುರಾಡಳಿತ ನಡೆಸುತ್ತಿರುವುದು ಖಂಡನೀಯ. ಪುರಸಭೆಯಲ್ಲಿ ನಡೆಯುತ್ತಿರುವ ದೌರ್ಜನ್ಯ ದಬ್ಬಾಳಿಕೆ ಮಾಡುತ್ತಿರುವುದು ಖಂಡನೀಯ. ಪುರಸಭೆಯಲ್ಲಿ ನಡೆಯುತ್ತಿರುವ ದೌರ್ಜನ್ಯ ದಬ್ಬಾಳಿಕೆ ಮಾಡುತ್ತಿರುವುದರ ವಿರುದ್ಧ ಇಂದು ಪಕ್ಷಾತೀತವಾಗಿ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡುತ್ತಿದ್ದೇವೆ. ಕಾನೂನು ಪ್ರಕಾರ ಖಾಸಗಿಯವರಿಗೆ ಸೇರಿದ ಹೆಚ್ಚುವರಿಯಾಗಿರುವ ಖಾತೆಯನ್ನ ಪುರಸಭೆ ಕೂಡಲೇ ರದ್ದು ಮಾಡಬೇಕು. ಈ ಖಾತೆ ಶಾಸಕರ ಪ್ರಭಾವದಿಂದಾಗಿ ಆಗಿರುವುದು. ಏಕೆಂದರೆ ಅವರು ಬಿಜೆಪಿಯವರು, ಇದು ಎಲ್ಲರಿಗೂ ಗೊತ್ತಾಗಿದೆ. ಬಿಜೆಪಿ ವ್ಯಕ್ತಿಗಳ ಪ್ರಭಾವದಿಂದ ಜನಸಾಮಾನ್ಯರಿಗೆ ದೊರಕುವ ಸವಲತ್ತು ದೊರಕುತ್ತಿಲ್ಲ. ಶಾಸಕರು ಪುರಸಭೆ ಮಳಿಗೆ ವಿಚಾರವನ್ನ ಜಿಲ್ಲಾಧಿಕಾರಿ, ಮುಖ್ಯಾಧಿಕಾರಿಗೆ ಪತ್ರ ಬರೆದು ಮಳಿಗೆ ಇರುವವರಿಗೆ ಮಳಿಗೆ ಕೊಡಬೇಕು. ಅದಕ್ಕೆ ಕೆಲವು ಷರತ್ತು ಹಾಕಿ ಪತ್ರ ಬರೆಯುತ್ತಾರೆ, ಒಂದಕ್ಕೂ ತಾಳೆ ಇಲ್ಲ ಎಂದರು.
ತಮಗೆ ಅರಿವಾಗುತ್ತೆ. ಅಲ್ಲಿ ಇವರೆಲ್ಲ ಮಹಿಳೆಯರು ಇರ್ತಕ್ಕಂಥದ್ದು ಹನುಮಂತ ನಗರ. ಆ ನಗರದಲ್ಲಿ ಒಂದು ರಸ್ತೆನ ಓಡಿಪಿನಲ್ಲಿ ತೆಗಿತಾರೆ. ಏ ಮಾತಾಡ್ಬೇಡ್ರಿ, ರಸ್ತೆ ಅಲ್ಲ. ಆ ರಸ್ತೆನ ಮಾಡಬೇಕಾಗಿದ್ರು ಕೂಡ ಕಾನೂನಾತ್ಮಕವಾಗಿ ಅಳತೆ ಮಾಡಿಸೋದ್ರ ಮೂಲಕ ಕಲ್ಲುಗಳನ್ನು ಹಾಕಿ ನೋಟಿಸ್ ಕೊಟ್ಟು ಅದನ್ನ ರಸ್ತೆನ ಅಗಲೀಕರಣನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಎಲ್ಲರಿಗೂ ಅನುಕೂಲ ಸಾರ್ವಜನಿಕವಾಗಿ. ಆದ್ರೆ ಯಾವುದೂ ಮಾಡಲಿಲ್ಲ ಮುನ್ಸಿಪಾಲ್ಟಿಯವರು. ಸೀದೆ JCB Hitachi ತಗೊಂಡೋದ್ರು, ಧ್ವಂಸ ಮಾಡ್ಕೊಂಡು ಬರ್ತಾನೆ ಇದ್ರು. ಅಲ್ಲಿ ತೆಂಗಿನ ಮರಗಳು ಪಟ್ಟೆ ಇನ್ನ ಇದೆ, ಅವನ್ನ ಕಡಿದು ಹಾಕಿದ್ದಾರೆ. ಪಾಪ ಈ ಬಡವರ ಮಹಿಳೆಯರ ಮನೆ, ಟಾಯ್ಲೆಟ್ಗಳು, ಬಚ್ಚಲ ಮನೆಗಳು, ಕಾಂಪೌಂಡು ಎಲ್ಲನೂ ಸೀದಾ ಧ್ವಂಸ ಮಾಡ್ಕೊಂಡು ರಸ್ತೆ ಮಾಡ್ಕೊಂಡು ಹೋಗಿ. ಇದಕ್ಕೇನ್ ಹೇಳ್ಬೇಕು? ಕಾನೂನು ವಿರೋಧ ಚಟುವಟಿಕೆ ಅಂತ ಹೇಳ್ಬೋದ ಬಹಿರಂಗವಾಗಿ? ಈ ಒಂದು ಚಟುವಟಿಕೆ ಮುನ್ಸಿಪಾಲ್ಟಿನಲ್ಲಿ ನಡೀತಾ ಇದೆ ಅಂದ್ರೆ ಇದಕ್ಕೆ ಎಲ್ಲೋ ಒಂದು ಕಡೆ ಬೇರೆಯವರ ಕುಮ್ಮಕ್ಕಿದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸೈಯದ್ ತೌಫಿಕ್, ರಾಜ್ಯ ಕರ್ಮಚಾರಿ ಆಯೋಗದ ಅಧ್ಯಕ್ಷ ಎಂಆರ್ ವೆಂಕಟೇಶ್, ಪುರಸಭೆ ಸದಸ್ಯರಾದ ಶಾಂತಕುಮಾರ್, ದಾನಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.